गणानां त्वा गणपतिगं हवामहे कवीनामुपमश्रवस्तमम् ज्येष्ठराजं ब्रह्मणां ब्रह्मणस्पत आनशृण्वन्नोतिभिः सेदसादनम्।
ನಿಮ್ಮ ಕೈಲಿರುವಂತಹ ಪುಷ್ಪಗಳಿಂದ ನೀವು ಕೂಡ ಅರ್ಚನೆಯನ್ನ ತಾಯಿ ಕಾವೇರಿಗೆ ನೆರವೇರಿಸಬಹುದು. ಇದೊಂದು ಅಪೂರ್ವವಾದಂತಹ ಅವಕಾಶ, ಸದ್ವಿನಿಯೋಗ ಮಾಡಿಕೊಳ್ಳಿ. ಶಿಸ್ತು ಸಂಯಮದಿಂದ ಸದ್ಭಕ್ತಿಯಿಂದ ಕಾವೇರಿ ಆರತಿಯಲ್ಲಿ ಪಾಲ್ಗೊಳ್ಳೋಣ ಬಂಧುಗಳೇ.
ಕಾವೇರಿ ತುಂಗಭದ್ರಾ ಚ ಕೃಷ್ಣವೇಣಿ ಚ ಗೌತಮೀ ಭಾಗೀರಥೀತಿ ವಿಖ್ಯಾತಾಃ ಪಂಚಗಂಗಾಃ ಪ್ರಕೀರ್ತಿತಾಃ.
ಕಾವೇರಿ, ತುಂಗಭದ್ರಾ, ಕೃಷ್ಣವೇಣಿ, ಗೌತಮಿ, ಭಾಗೀರಥಿ ಎಂಬ ಪಂಚ ಪುಣ್ಯ ನದಿಗಳು ದಕ್ಷಿಣ ಭಾರತದ ಪಂಚಗಂಗಾ ನದಿಗಳೆಂದು ಪ್ರಸಿದ್ಧವಾಗಿದೆ. ಅವುಗಳಲ್ಲಿ ಮುಖ್ಯಳಾದ ಕಾವೇರಿ ತಾಯಿಗೆ ಆರತಿ ಮೂಲಕ ನಮ್ಮೆಲ್ಲರ ಸಾಷ್ಟಾಂಗ ನಮಸ್ಕಾರಗಳು.
ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ.
ಜಯ ಜಯ ಕಾವೇರಿ ಅಮ್ಮ ಜಯ ಜಯ ಕಾವೇರಿ, ಭಕುತಿಯಿಂದಲೇ ಬೆಳಗುವೆ ಭಾರತಿ, ಭಕುತಿಯಿಂದಲೇ ಬೆಳಗುವೆ ಭಾರತಿ ಅಮ್ಮ ಕಾವೇರಿ. ಓಂ ಜಯ ಜಯ ಕಾವೇರಿ, ಜಯ ಜಯ ಕಾವೇರಿ ಅಮ್ಮ ಜಯ ಜಯ ಕಾವೇರಿ.
ಬೆಳಗುವೆ ಆರತಿ, ಭಕುತಿಯಿಂದಲೇ ಬೆಳಗುವೆ ಆರತಿ, ಅಮ್ಮ ಕಾವೇರಿ, ಓಂ ಜಯ ಜಯ ಕಾವೇರಿ.
ಕಾವೇರ ಮುನಿಗಳ ತಪದಿಂ ಜನಿಸಿದೆ ಭುವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.